Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಕೊನೆಗೂ ಕೊಟ್ಟಿರೋ ಮಾತ್ನಂತೆ ಸೂರ್ಯ ಎಂ ಎಲ್ ಗೆ ಹೂವಿರೋ ಗಾಡಿನ ಹುಡ್ಕೊಂಡ್ ಬಂದ್ ಕೊಡ್ತಾನೆ. ಎಂ ಎಲ್ ಎ ತುಂಬಾ ಖುಷಿಯಾಗಿ ಒಪ್ಕೊಂಡಿರೋದ್ಕಿಂತ ಐದ್ ಸಾವಿರ ಜಾಸ್ತಿನೇ ಕೊಟ್ಟು, ಇನ್ಮೇಲೆ ನಿಂಗೆ ಈ ಅಣ್ಣ ಇದಾರೆ, ನಿನ್ಗೆ ಏನೇ ಪ್ರಾಬ್ಲಮ್ ಬಂದ್ರು ನನಗ್ ಫೋನ್ ಮಾಡು, ಏನೇ ಕೆಲಸ ಇದ್ರು ನಾನ್ ನಿನಗ್ ಮಾಡ್ಕೊಡ್ತೀನಿ, ನಾನೇನ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಸೂರ್ಯ ಮತ್ತೆ ಮೀನಾ ತುಂಬಾನೇ ಖುಷಿ ಆಗ್ತಾರೆ. ಅಷ್ಟರಲ್ಲಿ ಸೂರ್ಯನ್ ಫ್ರೆಂಡ್ ಬಂದು, ಗೆಳೆಯ ನಾನ್ ಸತ್ತು ಬದುಕ್ಬಿಟ್ಟೆ ಕಣೋ, thank you so much ಗೆಳೆಯ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಸಾರಿ ಕಣೋ, ತುಂಬಾ ಸಾರಿ, ಏನ್ ಮಾಡೋದು, ಹಿಂಗ್ ಹಿಂಗೆಲ್ಲ ಆಗೋಯ್ತು, ಇಲ್ಲಿಗ್ ಬರೋ ಅಷ್ಟ್ರಲ್ಲಿ ನಾವು ಟೆನ್ಷನ್ ಮಾಡ್ಕೊಂಡು ನಾವು ಸತ್ತೋಗ್ಬಿಡ್ತಾ ಇದ್ವಿ, ಹೋಲಿ ಬಿಡು, ಎಲ್ಲ ಒಳ್ಳೇದಾಯ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ಹೇಗೋ ಜೀವ ಉಳಿತಲ್ಲ, ಅಷ್ಟು ಸಾಕ್ ಬಿಡು, ಸರಿ ಗೆಳೆಯ ಆಯ್ತು ಅಂತೇಳಿ ಫ್ರೆಂಡ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ನೆಕ್ಸ್ಟ್ ಇನ್ನಲ್ಲಿ ಸುಬ್ಬುಗೆ ನಡೆದಿರೋ ಎಲ್ಲಾ ವಿಷಯ ಗೊತ್ತಾಗಿ ತಪ್ಪಿಸ್ಕೊಂಡ್ ಬಂದಿರೋ ಹುಡುಗರಿಗೆ ಚೆನ್ನಾಗಿ ಹಿಡ್ಕೊಂಡು ಹೊಡಿತಾ ಇರ್ತಾನೆ. ಥೂ ನನ್ನ ಮಕ್ಳ, ಕೈಲಿರೋ ಬಂಗಾರನ ಸೇಫ್ ಮಾಡಕ್ ಆಗ್ಲಿಲ್ವಾ ನಿಮ್ ಕೈಲಿ, ಇದಕ್ಕೇನಾ ಅಣ್ಣ ನಾನ್ ನಿನ್ ಜೊತೆ ಇರ್ತೀನಂತ ಕೋಪ್ ಕೊಡೋದು? ಸೂರ್ಯಂಗೇನು ನನ್ ಮೇಲೆ ಅನುಮಾನ ಬಂದಿಲ್ಲ ತಾನೆ, ನನ್ನ ಹೆಸರೇನಾದ್ರೂ ಹೇಳಿದ್ರಾ ಅಂತ ಸುಬ್ಬು ಕೇಳ್ತಾನೆ. ತುಂಬಾ ಕೇಳ್ದ ಅಣ್ಣ, ನಾವ್ ಯಾರು ಬಾಯ್ ಬಿಡ್ಲಿಲ್ಲ ನಿಮ್ ಹೆಸರು ಅಂತ ಹುಡುಗ್ರು ಹೇಳ್ತಾರೆ. ಬಾಯ್ ಏನಾದ್ರೂ ಬಿಟ್ಟಿದ್ರೆ ನಿಮ್ಮನ್ನೆಲ್ಲ ಪರ್ಮನೆಂಟ್ ಆಗಿ ಮುಗಿಸ್ಬಿಡ್ತಾ ಇದ್ದೆ, ಎಂತ ಮಕ್ಕರ್ ಕೆಲ್ಸ ಮಾಡಿದ್ರಲ್ರು, ಒಂದು ತಿಂಗ್ಳು ಯಾ ನನ್ ಮಕ್ಳು ಏರಿಯಾದಲ್ಲಿ ಕಳ್ಸ್ಕೊಳಂಗಿಲ್ಲ, ಕಾಣಿಸ್ಕೊಂಡ್ರೆ ಸೂರ್ಯ ಅಲ್ಲ ನಾನೇ ನಿಮ್ಮನ್ನೆಲ್ಲ ಸಾಯಿಸ್ಬಿಡ್ತೀನಿ, ಎಲ್ರು ಇಲ್ಲಿಂದ ಹೊರಟೋಗಿ ಅಂತ ಆ ಸುಬ್ಬ ಹೇಳ್ತಾನೆ. ಎದ್ರುಕೊಂಡು ಎಲ್ರು ಓಡೋಗ್ತಾರ ಅಲ್ಲಿಂದ. ಏನೋ ಕಾಟ್ಲೆ ಅರೇಂಜ್ಮೆಂಟ್ಸ್, ಎಲ್ಲಿಂದ ಇಟ್ಕೊಂಡ್ ಬರ್ತಿರೋರ್ನೆಲ್ಲ, ಇರ್ಲಿ ಎಲ್ಲೋಗ್ತಾನ ಸೂರ್ಯ, ಒಂದೇ ಅವಕಾಶನ ಮತ್ತೆ ಅವಕಾಶ ಸಿಕ್ಕೇ ಸಿಗುತ್ತೆ, ಅವಾಗ ನೋಡ್ಕೊಂತೀನಿ ಅವನನ್ನ ಅಂತ ಸುಬ್ಬ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ಇನ್ನಲ್ಲಿ ಮೀನಾ ಸೂರ್ಯಂಗೆ ಕಾರ್ ಕೊಡ್ಸಕ್ಕೆ ಅಂತ ಸಾಲ ಕೇಳಿರ್ತಾಳೆ. ಅವ್ರ ಮನೆ ಹತ್ರ ಬಂದಾಗ ನಮಸ್ಕಾರ ಸರ್, ನಾನೇ ನಿಮ್ಮನ್ ಕರ್ದಿದ್ದು ಅಂತ ಮೀನಾ ಹೇಳ್ತಾಳೆ. ನಮಸ್ಕಾರ ನಮ್ಮ ಅಂತ ಸಾಲ ಕೊಡೋರ, ಸರ್ ನೋಡಿ ಇದೇ ನಮ್ಮ ಅಂಗಡಿ ಅಂತ ಮೀನಾ ಹೇಳ್ತಾಳೆ. ತಗೊಳಮ್ಮ, ದುಡ್ಡು ಕೇಳಿದ್ಯಲ್ಲ, ನೀನ್ ಕೇಳಿರೋಷ್ಟು ದುಡ್ಡು ಇಲ್ಲಿದೆ, ಇದ್ರ ಮೇಲೊಂದು ಸೈನ್ ಹಾಕಮ್ಮ ಅಂತ ಸಾಲ ಕೊಡೋರು ಹೇಳ್ತಾರೆ. ಸರಿ ಆಯ್ತು ಅಂತ ಮೀನಾ ಕೂಡ ಸೈನ್ ಹಾಕ್ತಾ ಇರ್ತಾಳೆ. ಶಾಂತಿ ಅದನ್ನೆಲ್ಲ ನೋಡಿ ತುಂಬಾನೇ ಉರ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಇನ್ನಲ್ಲಿ ಈ ಕಡೆ ಮನೋಜ ರೋಹಿಣಿನ ಹುಡಿಕೊಂಡು ಪಾರ್ಲರ್ ಬರ್ತಾನೆ. ಎಕ್ಸ್ಕ್ಯೂಸ್ ಮೀ, ರೋಹಿಣಿ ಅವ್ರು ಇದಾರಾ ಅಂತ ಮನೋಜ್ ಹೇಳ್ತಾನೆ. ಹೌದು ಸರ್ ಇದಾರೆ, ಒಳಗಡೆ ಇದಾರೆ, ಕರಿಬೇಕಾ ಅಂತ ಅಲ್ಲಿನ ಸ್ಟಾಫ್ ಹೇಳ್ತಾರೆ. ಹಾ ಕರೀರಿ, ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ಸರಿ ಸರ್ ಐದ್ ನಿಮಿಷ ಕರಿತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಹಾಗೆ ತಿರುಗ್ ನೋಡಿದ್ರೆ ಶಾಂತಿ ಹೆಸರಲ್ಲಿರೋ ಪಾರ್ಲರ್ ಅಲ್ಲಿರೋ ಗ್ರೀನ್ ಬ್ರ್ಯಾಂಡ್ ಬ್ಯೂಟಿ ವರ್ಲ್ಡ್ ಅಂತ ಇರೋದ್ ನೋಡಿ ಮನೋಜಂಗ್ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ಮನೋಜಂಗೆ ಎಲ್ಲ ವಿಷಯ ಗೊತ್ತಾಗುತ್ತಾ? ಶಾಂತಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಶಾಂತಿ ರೋಹಿಣಿನ ಸುಮ್ನೆ ಬಿಡ್ತಾಳ? ಇದನ್ನೆಲ್ಲ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.